ಶಿವಮೊಗ್ಗ ರಾಜಕೀಯ ಬೀದಿಗಳಲ್ಲಿ ಹಾಗೆ ಸುಮ್ಮನೆ ಒಂದು ಸುತ್ತು ಹಾಕಿದ್ರೆ ನಿಮಗೆ ಜಿಲ್ಲಾ ಬಿಜೆಪಿ ನಾಯಕರ ಬಗ್ಗೆ ಅನುಕಂಪ ಬರುವುದರಲ್ಲಿ ತಪ್ಪೇನಿಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರ ಬಗ್ಗೆ ಸ್ವಪಕ್ಷ ನಾಯಕರಲ್ಲೇ ಇರುವ ಅಸಮಾಧಾನದ ವಿಚಾರ ಒಂದು ಕಡೆ ಆದರೆ, ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ನಾಯಕರ ಹೇಳಿಕೆಗಳಿಗೆ ದಿಟ್ಟವಾಗಿ ಉತ್ತರಿಸುವ ಧ್ವನಿಯ ಕೊರತೆ ಇರುವುದು ನಿಮಗೆ ಬಹಳ ಸುಲಭವಾಗಿ ಅನುಭವಕ್ಕೆ ಬರುತ್ತದೆ. ಏಕೆಂದರೆ ಕಳೆದ ವಾರ ನಡೆದ ಎರಡು ರಾಷ್ಟ್ರೀಯ ಪಕ್ಷಗಳ ನಾಯಕರ ಪರಸ್ಪರ ವಾಗ್ದಾಳಿಗಳೇ ಈ ಸುದ್ದಿಗೆ ಕಾರಣ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬಡವರಿಗೆ ಸೂರು ಕೊಡುವ ಉದ್ದೇಶದಲ್ಲಿ ಆಶ್ರಯ ಮನೆ ಯೋಜನೆ ಆರಂಭಿಸಿತ್ತು. ಉದ್ದೇಶದಂತೆ ನಗರದ ಹೊರವಲಯದ ಗೋವಿಂದಾಪುರದಲ್ಲಿ ಆಶ್ರಯ ಮನೆಗಳನ್ನು ಕಟ್ಟುವ ಕೆಲಸವೂ ಆರಂಭಿಸಿತ್ತು. ಗೋವಿಂದಾಪುರದಲ್ಲಿ ಆಶ್ರಯ ಮನೆಗಳು ತಲೆ ಎತ್ತಿ ನಿಲ್ಲುವ ಹೊತ್ತಿನಲ್ಲಿ ರಾಜ್ಯದಲ್ಲಿ ಬಿಜೆಪಿ ತನ್ನ ಅಧಿಕಾರ ಕಳೆದುಕೊಂಡಿತು. ನಂತರ ಬಂದ ಕಾಂಗ್ರೆಸ್ ಸರ್ಕಾರ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಎಂದು ಹೇಳುತ್ತಾ ಫಲಾನುಭವಿಗಳ ಕೈಗೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಮನೆ ಕೊಟ್ಟಿಲ್ಲ. ಹಣ ಕಟ್ಟಿದ ಫಲಾನುಭವಿಗಳು ಮನೆಗಾಗಿ ಬಿಜೆಪಿ ನಾಯಕರ ಬಳಿ ದುಂಬಾಲು ಬಿದ್ದಾಗ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಶಿವಮೊಗ್ಗದಲ್ಲಿ ತಮ್ಮ ನೇತೃತ್ವದ ರಾಷ್ಟ್ರಭಕ್ತರ ಬಳಗದಿಂದ ಆಶ್ರಯ ಮನೆ ಹಂಚಿಕೆ ಆಗ್ರಹಿಸಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಮುತ್ತಿಗೆ ಯತ್ನ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡಲು ಸಮಯ ನಿಗದಿ ಮಾಡಿಕೊಂಡು ಬಂದಿದ್ದರು ಕೆಎಸ್ ಈಶ್ವರಪ್ಪ. ಆದರೆ ಕೆಎಸ್ ಈಶ್ವರಪ್ಪ ಅಂದುಕೊಂಡಂತೆ ಫಲಾನುಭವಿಗಳಿಗೆ ಮನೆ ಸಿಗಲಿಲ್ಲ. ಇತ್ತ ಶಿವಮೊಗ್ಗ ಶಾಸಕ ಎಸ್ಎನ್ ಚನ್ನಬಸಪ್ಪ ಬಡವರಿಗೆ ಆದಷ್ಟು ಬೇಗ ಮನೆ ಸಿಗಲಿ ಎಂದು ವಸತಿ ಸಚಿವ ಜಮೀರ್ ಅಹಮದ್ ರವರನ್ನ ಕಂಡು ಒಮ್ಮೆ ಗೋವಿಂದಪುರದಲ್ಲಿರುವ ಆಶ್ರಯ ಮನೆಗಳ ವೀಕ್ಷಣೆಗೆ ಭೇಟಿ ನೀಡುವಂತೆ ಮನವಿ ಮಾಡಿದ್ರು. ವಸತಿ ಸಚಿವರಿಂದ ಆಗ ಯಾವುದೇ ರೆಸ್ಪಾನ್ಸ್ ಸಿಗದ ಕಾರಣ ಆಶ್ರಯ ಮನೆ ಸಮಿತಿ ಅಧ್ಯಕ್ಷರೂ ಆಗಿರುವ ಶಾಸಕ ಚನ್ನಬಸಪ್ಪ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತೆ, ಅಧಿಕಾರಿಗಳನ್ನು ಒಟ್ಟು ಮಾಡಿಕೊಂಡು ಫಲಾನುಭವಿಗಳಿಗೆ ಲಾಟರಿ ಮೂಲಕ ಮನೆ ಹಂಚಿಕೆ ಮಾಡೋಣ ಎಂದು ತೀರ್ಮಾನಿಸಿ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಆದರೆ ಅಧಿಕಾರಿಗಳು ಯಾವುದೋ ಒತ್ತಡದಿಂದ ಮನೆ ಹಂಚಿಕೆ ಮಾಡಲಿಲ್ಲ. ಇದರಿಂದ ಕೆಂಡಾಮಂಡಲರಾದ ಶಾಸಕ ಚನ್ನಬಸಪ್ಪ ಆಯುಕ್ತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ಘಟನೆಯಿಂದ ಸಚಿವ ಮಧು ಬಂಗಾರಪ್ಪ ವಿರುದ್ಧ ತೀವ್ರವಾಗಿ ಅಸಮಾಧಾನವಾಗಿದ್ದ ಶಾಸಕ ಚನ್ನಬಸಪ್ಪ ಮೊನ್ನೆ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಅಭಿವೃದ್ಧಿ ಕಾಮಗಾರಿ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಸಚಿವ ಮಧು ಬಂಗಾರಪ್ಪರನ್ನ ವಿಶ್ ಮಾಡೋಕೆ ಅವಾಯ್ಡ್ ಮಾಡಿದ್ರು. ಅಂದು ಶಂಕುಸ್ಥಾಪನೆಯ ನಂತರ ಸಚಿವ ಮಧು ಬಂಗಾರಪ್ಪ ಮಾಧ್ಯಮ ಹೇಳಿಕೆ ನೀಡುವಾಗ ಶರಾವತಿ ಸಂತ್ರಸ್ತರ ಸಮಸ್ಯೆ ಬಗೆಹರಿಸಲು ಸಂಸದ ಬಿವೈ ರಾಘವೇಂದ್ರ ಹರಸಾಹಸ ಪಡುತ್ತಿದ್ದಾರೆ ಎಂದು ಹೇಳಿಕೆ ನೀಡಿದ್ದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ಹಾಗೂ ಸಂಸದ ರಾಘವೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಅವ್ರು ಹೇಳಿಕೆ ಕೊಟ್ಟಿದ್ದು, ಇಷ್ಟು ದಿವಸ ಏನು ಸಗಣಿ ತಿಂತಿದ್ದಂತ ಹಾಲಪ್ಪ? ಹಾಂ, ಇಷ್ಟು ದಿವಸ ಸಗಣಿ ತಿಂತಿದ್ದಂತ ಓಟ್ ಹಾಕ್ಸ್ಕೊಂಡ ಇಲ್ಲಿ ಹಾಲಪ್ಪ ಮುಂಚೆ ಹೊಸನಗರದಲ್ಲಿದ್ದಾಗ? ಹಾಂ, ಏನು ಮಾತಾಡ್ತಾ ಇದ್ದಾರೆ? ಅದೇ ನಾ ಹೇಳಿದ್ನಲ್ಲ, ಪುಕ್ಷಟೆ ಭಾಷಣ ಮಾಡೋದಕ್ಕೆ ಬೇಕಾದಷ್ಟು ಜನರಿದ್ದಾರೆ. ಇವೆಲ್ಲ ನಡೆಯೋದಿಲ್ಲ. ಜನರಿಗೆ ಗೊತ್ತಿದೆ ಇವಾಗ ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಯಾವಾಗಿಂದ ರೀ ಕಾಗೋಡು ತಿಮ್ಮಪ್ಪಾಜಿಯವರಿಗೆ ಡಬಲ್ ಡಾಕ್ಟ್ರೇಟ್ ಕೊಡ್ತಕ್ಕಂಥ ಸಂದರ್ಭ ಅಂತಂದ್ರಲ್ಲಿ ಇನ್ನೂ ಕೂಡ ಸಮಸ್ಯೆ ಇಟ್ಕೊಂಡು ಕುತ್ಕೊಳ್ಳೋದಕ್ಕೆ ಹೊಟ್ಟೆಗಳು ಉರಿ ಆಗ್ತಾ ಇದೆ. ಇದನ್ನು ಸರಿ ಮಾಡಬೇಕು. ಕುತ್ಕೊಂಡು ಇಲ್ಲಿ ಬರೋದು ಸಮಸ್ಯೆ ಇನ್ನೂ ಸಮಸ್ಯೆ ಬಗೆಹರಿಸೋದ್ರಲ್ಲಿ ರಾಘವೇಂದ್ರ ಅವರ ಹರಸಾಹಸ ಎಲ್ಲ ಹರಿದಿದೆ. ಸಮಸ್ಯೆ ಬಗೆಹರಿದಿದೆ. ಯಾರು ಹೇಳಿದ್ದು ನಿಮಗೆ? ಮೊನ್ನೆ ಡೇಟ್ ರೀಚ್ ಆಗಲಿಲ್ಲ, ಅದು 2 ವಾರ ಆದಮೇಲೆ ಅಂತೇಳಿ ಡೇಟ್ ಕೊಟ್ಟಿದ್ದಾರೆ. 2 ವಾರನ 3 ವಾರನ ಡೇಟ್ ಕೊಟ್ಟಿದ್ದಾರೆ. ನಾನು ರೆಗ್ಯುಲರ್ ಆಗಿ ಆಫೀಸರ್ಸ್ ಜೊತೆಗೆ ಮಾತಾಡಿಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೂ ಕೂಡ, ಮತ್ತು ಮೊನ್ನೆ ಇವರೆಲ್ಲ ಹೋದಾಗ, ಆಫೀಸರ್ಸ್ ಹೋದಾಗ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರೂ ಹೇಳಿದ್ದಾರೆ, ಇಲ್ಲ ಮಧು ಬಂಗಾರಪ್ಪ ಅವರು ನಮಗೆ ಲೆಟರ್ ಪತ್ರ ಬರೆದಿದ್ದಾರೆ, ಅವರು ಕೂಡ ಟೈಮು ಕೂಡ ಕೇಳಿದ್ದಾರೆ, ಮುಂದಿನ ತಿಂಗಳಲ್ಲಿ ಭೇಟಿ ಮಾಡೋದು. ಆದರೆ ನಾನು ಸೆಂಟ್ರಲ್ ಗೌರ್ಮೆಂಟಿಂದ ನಾನು ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀನಿ, ಇವರಿಗೆಲ್ಲ ಅನ್ಯಾಯ ಆಗಿದೆ ಅಂತೇಳಿ ಹೇಳಿದ್ದಾರೆ. ಆ ಅನ್ಯಾಯನ ಸರಿಪಡ್ಸೋಕೆ ಹೇಳಿದ್ರಿ, ಅಲ್ಲೋಗಿ ಭಾಷಣ ಹೊಡೆಯೋಕೆ ಹೇಳ್ರಿ, ಇಲ್ಲಲ್ಲ ಇಲ್ಲಿ ಜನರು ಕೇಳ್ತಾರೆ.
ಈ ಹೇಳಿಕೆ ಖಂಡಿಸಿ ಶಿವಮೊಗ್ಗದಲ್ಲಿ ಸಂಸದ ಬಿವೈ ರಾಘವೇಂದ್ರ ಸಚಿವ ಮಧು ಬಂಗಾರಪ್ಪಗೆ ಮಾಧ್ಯಮ ಹೇಳಿಕೆ ನೀಡುವಾಗ ವಾರ್ನಿಂಗ್ ಮಾಡಿದ್ದಾರೆ.
ಇತ್ತೀಚೆಗೆ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನ. ಸಹಜವಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ. ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಂತ ಸನ್ಮಾನಿತ ಹಾಲಪ್ಪನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ, ಶರಾವತಿ ವಿಚಾರನ ಯಾವುದೋ ನೀವು ಕೇಳ್ದಂಗೆ ಇಷ್ಟು ದಿನ ಸಗಣಿ ತಿಂತಿದ್ದ ಸಿಂಗ್ಲರ್, ಆ ವಯಸ್ಸು, ಅವ್ರ ಹಿರಿಯತನಕ್ಕೆ ಮತ್ತೆ ಪ್ರಶ್ನೆ ಏನು ನಮ್ಮ ಸಂಸತ್ ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಹೇಳಿರೋದು. ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ನಾವ್ಯಾರನ್ನು ಅವಹೇಳನ ಮಾಡಿಲ್ಲ, ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೀವಿ. ಆದ್ರೆ ಇತ್ತೀಚೆಗೆ ಅವ್ರ ಬಾಯಲ್ಲಿ ಬರ್ತಿರುವಂತ ಎಲ್ಲಾ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವ್ರು ಮಾತಾಡ್ತೀರಿ, ಇಷ್ಟು ವರ್ಷ ಏನ್ ಮಾಡಿದ್ರು ಅಂತ ನಾನು ಕೇಳ್ಬೋದಲ್ಲ ಅವರಿಗೆ, ನೀವೇನ್ ಮಾಡಿದ್ರಿ, ನಿಮ್ ಹಿಂದಿದ್ದವ್ರು ಏನ್ ಮಾಡಿದ್ರು, ಯಾಕಿದು ಡೆಲ್ಲಿ ಹೋಯ್ತು, ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಯ್ತು, ಹೋಗ್ಲಿಕ್ಕೆ ಕಾರಣ ಏನು, ಬೇಕಾದಷ್ಟು ವಿಚಾರಗಳು ನಮ್ಮ ಮುಂದೂ ಇದೆ ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ. ನಿನ್ನೆ ಫ್ರೀಡಂ ಪಾರ್ಕ್ಗೆ 5 ಕೋಟಿಗೆ ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಸಂತೋಷ. ಹಿಂದೆ ನಿಮ್ ರಾಘಣ್ಣ MP ಇದ್ದಾಗ ನಾನು, ಚನ್ನಬಸಪ್ಪನವರು, ನಮ್ಮ ಅವತ್ತಿನ ನಾಯಕರಾದ ಈಶ್ವರಪ್ಪನವರೆಲ್ಲ ಕೂತು PWD 5 crores ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗ್ಬೇಕು ಏನೆಲ್ಲ ಹೋಮ್ವರ್ಕ್ ಮಾಡಿದ್ವಿ, ಮಾಡಿದ್ಯಾ, ಸಂತೋಷ. ಸರ್ಕಾರ ಯಾರಪ್ಪಂತ ಆಸ್ತಿ ಏನಲ್ಲ ಅದು. ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ.
ಹಿಂದಿನ ಸರ್ಕಾರವು ಕೊಟ್ಟಂತ ಅನುದಾನಗಳು ಏನು ವಾಪಸ್ ಹೋಗಿದಾವೆ, ಅದು ಪ್ರವಾಸೋದ್ಯಮ ಇರ್ಬೋದು, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರ್ಬೋದು, ಆ ದಿಕ್ಕಲ್ಲಿ ಸಹಕಾರ ಕೊಡೋದು ಬಿಟ್ಟು ಇಂಥ ಹಾಲಪ್ಪನವರಂತ ಹಿರಿಯರ ಬಗ್ಗೆನೂ ಕೂಡ ಸಗಣಿ ತಿಂತಿದ್ಯಾ ಅಂತ ಹೇಳಿ ಏಕವಚನ ಕೇಳ್ತೀರಾ ಅಂದ್ರೆ ಎಷ್ಟು ದುರಂಕಾರ ನಿಮ್ಗಿರ್ಬೋದು.
ನಿನ್ನೆ ದಿಢೀರ್ ಪತ್ರಿಕಾಗೋಷ್ಠಿ ಕರೆದ ಶಾಸಕ ಚನ್ನಬಸಪ್ಪ ಆಶ್ರಯ ಮನೆ ಹಂಚಲು ಸಹಕಾರ ನೀಡುತ್ತಿಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಅಧಿಕಾರದ ಪಿತ್ತವನ್ನು ನೆತ್ತಿಗೆ ಏರಿಸಿಕೊಂಡು ಬಡವರಿಗೆ ಸೂರು ಕೊಡದೇ ಇರುವಂಥ ರೀತಿಯೊಳಗೆ ತಮ್ಮ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಚಿವ ಸ್ಥಾನಕ್ಕೆ ಜಾಗ ಗೌರವ ಕೊಡಬೇಕಾದ್ರೆ ನನ್ನ ಜವಾಬ್ದಾರಿ, ಅದ್ರ ಬಗ್ಗೆ ಬೇರೆ. ಆದರೆ ಆ ಜಾಗಕ್ಕೆ ನ್ಯಾಯ ಕೊಡದೇ ಇರುವಂಥ ರೀತಿಯೊಳಗಡೆ ಸಚಿವರು ನಡ್ಕೊಳ್ತಾ ಇರೋವಂಥ ಉದ್ದಟತನ ಇದೆಯಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಇಲ್ಲ, ಇವತ್ತು 28ನೇ ತಾರೀಕು ವಸತಿ ಸಚಿವರು ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು. ವಸತಿ ಸಚಿವರನ್ನು ಬರದೇ ಇರೋ ಹಾಗೆ ನೋಡಿಕೊಂಡು ಬಡವರಿಗೆ 652 ಮನೆಗಳಿಗೆ ಇವತ್ತು ನಾವು ಲಾಟ್ರಿ ಮೂಲಕ ಅವರಿಗೆ ಮನೆ ನಂಬರನ್ನು ಕೊಡಬೇಕಾಗಿತ್ತು. ಅವರು ಬರದೇ ಇರೋ ಹಾಗೆ ನೋಡಿಕೊಂಡು ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನು ಸ್ಥಗಿತಗೊಳಿಸಿದ್ರು, ಅವರನ್ನು ಯಾಕೆ ತಡೆದ್ರು ಅಂಥೇಳಿ ಯಕ್ಷಪ್ರಶ್ನೆಯಾಗಿ ಉಳ್ಕೊಂಡಿದೆ. ಲಾಟ್ರಿ ಎತ್ತಿ ಮನೆಗಳಿಗೆ ಆಯ್ಕೆ ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಒಂದು ಸಹಕಾರ ಕೊಡದೇ ಇರುವಂತಹ ಬಡವರ ವಿರೋಧಿ ಮಧು ಬಂಗಾರಪ್ಪ. ಅವ್ರು ಹೇಳ್ಬೋದು ಬಿಜೆಪಿ ಸರ್ಕಾರ ಇರಲಿಲ್ವ ಅಂತೇಳಿ. ಬಿಜೆಪಿ ಸರ್ಕಾರ ಇದ್ದ ಪರಿಣಾಮನೇ ಸನ್ಮಾನ್ಯ ಈಶ್ವರಪ್ಪನವರು ಬಿಜೆಪಿ ಸರ್ಕಾರದೊಳಗಡೆ RDPR minister ಆದಂಥ ಸಂದರ್ಭದೊಳಗಡೆನೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಬೇಕಾಗಿರೋಂಥ 16 ಕೋಟಿ ಹಣ ಮಂಜೂರು ಮಾಡಿದ್ದು. 2 ವರ್ಷ ಆಯಿತು, ಆಶ್ರಯ ಮನೆಗೆ ದುಡ್ಡು ಬೇಕು ದುಡ್ಡು ಬೇಕು ತರೋ ತನಕ ನಾನು ಡೆವಲಪ್ಮೆಂಟ್ ಮಾಡೋ ತನಕ ಆಶ್ರಯ ಮನೆ ಕೊಡೋದಿಲ್ಲ. ಯಾರು ಇಚ್ಛೆ ಕೊಡ್ತೀರಿ ನೀವು ಮಧು ಬಂಗಾರಪ್ಪನವರೇ? ಬಡವರು ಹಣವನ್ನು 21 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ನಮಗೆ. ಬಡವರು ಸಾಲ ಸೂಲ ಮಾಡಿ ಕೊಟ್ಟಿದ್ದಾರೆ, ನೀವು ಭಿಕ್ಷೆ ಕೊಡ್ತಾ ಇಲ್ಲ ಅವರಿಗೆ.
ವೀಕ್ಷಕರೇ, ಸಂಸದ BY Raghavendra ಹಾಗೂ ಶಾಸಕ ಚನ್ನಬಸಪ್ಪ ಹೇಳಿಕೆಗಳಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಬಿಜೆಪಿ ಪಕ್ಷದಿಂದ ಹೊರಗುಳಿದ ಮಾಜಿ DCM KS Eshwarappa ಕಾಣಿಸ್ತಾರೆ. ಶಿವಮೊಗ್ಗ ಜಿಲ್ಲಾ ಸಂಸದ, ಶಾಸಕ, ಪರಿಷತ್ ಸದಸ್ಯರು, ಕಾಂಗ್ರೆಸ್ ಸರ್ಕಾರದ ಸಚಿವ ಮಧು ಬಂಗಾರಪ್ಪ ನಮ್ಮ ಮೇಲೆ ಕುತಂತ್ರ ನಡೆಸುತ್ತಿದ್ದಾರೆ ಎಂದು ಆರೋಪಿಸುತ್ತಿದ್ದಾರೆ. ಹಾಗಾದ್ರೆ ಇಂತಹ ಕುತಂತ್ರಗಳಿಗೆ ತಕ್ಕ ಖಡಕ್ ಉತ್ತರ ನೀಡುವ ನಾಯಕತ್ವದ ಕೊರತೆ ಬಿಜೆಪಿ ನಾಯಕರಿಗೆ ಕಾಣಿಸ್ತಾ ಇದೆಯಾ? ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರ ಅನುಪಸ್ಥಿತಿ ಬಿಜೆಪಿ ನಾಯಕರಿಗೆ, ಬಿಜೆಪಿಯವರಿಗೆ ಕಾಡ್ತಾ ಇದೆ ಎಂಬ ಅಭಿಪ್ರಾಯ ಸಾರ್ವಜನಿಕರಲ್ಲಿ ಹುಟ್ಟಿದೆ. ಎಲ್ಲೇ ಹೋದರೂ ಬಿಜೆಪಿ ನನ್ನ ತಾಯಿ ಎಂದು ಹೇಳುವ ಕೆಎಸ್ ಈಶ್ವರಪ್ಪರನ್ನ ಪುನಃ ಕರೆತಂದು ಬಿಜೆಪಿ ನಾಯಕರು ತಮಗಿರುವ ಕೊರತೆ ಸರಿಪಡಿಸಿಕೊಳ್ಳುತ್ತಾರಾ ಎಂಬುದು ಕಾದು ನೋಡಬೇಕಿದೆ. News desk, Shivamogga news bureau.